ಸೌಜನ್ಯಳಿಗೆ ನ್ಯಾಯ ಸಿಗಬೇಕು. ನಾನಿವತ್ತು ಸ್ಟೇಷನ್ಗೆ ಹೋಗ್ತೇನೆ, ಪೊಲೀಸ್ನವರಿಗೆ ಸರಿಯಾದ ಒಂದು ಹೇಳಿಕೆಯನ್ನು ಕೊಡ್ತೇನೆ. ನ್ಯಾಯ ಖಂಡಿತ ಸಿಗ್ತದೆ. ನಿನ್ನೆಲ್ಲ ಮೊನ್ನೆ ನೋಟಿಸ್ ಕೊಡ್ತಾರೆ, ನಿನ್ನೆ ಇನ್ನೊಂದು ನೋಟಿಸ್ ಕೊಡ್ತಾರೆ.
ಸೌಜನ್ಯ ನ್ಯಾಯ ಪರವಾಗಿ ಹೋರಾಟ ಮಾಡಿದ್ದಕ್ಕೆ, ಬಿ.ಎಲ್. ಸಂತೋಷ್ ಅವರ ಬಗ್ಗೆ ಮಾತಾಡಿದ್ದಕ್ಕೆ ಇವತ್ತು 20 ಜನ ಬಂದು.
ಗೌರವಾನ್ವಿತ ಬಿ.ಎಲ್. ಸಂತೋಷ್ರವರ ಬಗ್ಗೆ ನಮ್ಮ ಹೋರಾಟಗಾರರು ಮಾತನಾಡಿರುವುದು ತಪ್ಪೆ. ಈ ಹಿನ್ನೆಲೆಯಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಮಾತನಾಡಿರುವಂಥದ್ದು ಗಮನಿಸಿರುತ್ತೇವೆ. ಅದೇ ರೀತಿಯಾಗಿ ಎಚ್.ಡಿ. ರೇವಣ್ಣವರ ಮಗ ಮಾಡಿರುವುದು ಕೂಡ ತಪ್ಪೆ. ಆ ಕಾರಣದಿಂದ ಶಿಕ್ಷೆಯನ್ನು ಅನುಭವಿಸುತ್ತಿದ್ದಾರೆ. ಆ ನಿಟ್ಟಿನಲ್ಲಿ ಬಹಳಷ್ಟು ಹೋರಾಟಗಳನ್ನು ಮಾಡಿದ್ದೇವೆ. ಆದರೆ ಎಚ್.ಡಿ. ದೇವೇಗೌಡರು ಅಗಾಧವಾಗಿ ಈ ದೇಶಕ್ಕೆ ಸೇವೆ ಸಲ್ಲಿಸಿದಂಥವರು. ಪ್ರತಿ ಹಂತದಲ್ಲಿಯೂ ಕೂಡ ದೈವಭಕ್ತಿ, ಜನಭಕ್ತಿ ಮತ್ತು ಜನಶಕ್ತಿಯೊಟ್ಟಿಗೆ ಕೆಲಸ ಮಾಡಿದಂಥವರು. ಅವರನ್ನು ನಿರಂತರವಾಗಿ ಅವಮಾನಿಸಲಾಯಿತು. ನಿರಂತರವಾಗಿ ಈ ಇಳಿ ವಯಸ್ಸಿನಲ್ಲಿ ತೆಗಳಿರುವಂಥದ್ದು ಅವಮಾನ ಅನ್ನಿಸದೇ ಇರುವಂತಹ ಪರಿಸ್ಥಿತಿಯಲ್ಲಿ ನಾಯಕರಿರುವಂಥದ್ದು ಗಮನಿಸಿದ್ದೇವೆ. ಇದೊಂದು ನನ್ನ ಜನಗಳು, ನನ್ನ ಬಾಂಧವರು, ಅವರು ಬಹಳಷ್ಟು ಜನರನ್ನು ಬೆಳೆಸಿರುವಂಥವರು, ಯಾಕೆ ಧ್ವನಿ ಎತ್ತದೆ ಕೂತಿದ್ದಾರೆ ಅನ್ನುವಂಥದ್ದು ಒಂದು ವಿಷಾದವಾದಂತಹ ಅಂಶ. ಅವನ ಮೊಮ್ಮಗ ಮಾಡಿರುವ ಬೇರೆ ವಿಚಾರ, ಅವನಿಗೆ ಏನು ಶಿಕ್ಷೆ ಆಗಬೇಕು ಅದು ಆಗಿದೆ. ಅದನ್ನು ಯಾವ ನೈತಿಕತೆ ಇರುವವನು, ಸಣ್ಣ ಪ್ರಮಾಣದಲ್ಲಿ ಮಾನವತೆಯನ್ನು ಹೊಂದಿರುವಂಥವನು ಕ್ಷಮಿಸಲಿಕ್ಕೆ ಅಸಾಧ್ಯವಾದಂಥದ್ದು. ಆದರೆ ದೇವೇಗೌಡರು ಏನು ಮಾಡಿದರು ಈ ಇಳಿ ವಯಸ್ಸಿನಲ್ಲಿ? ಅವರನ್ನು ಅತ್ಯಂತ ಕಡು ಕೆಟ್ಟ ಪದಗಳಿಂದ ಬಳಸಿ ಅವಮಾನಿಸಿದ್ರಲ್ಲ, ಅವ್ರ ಮೇಲೆ ಯಾಕೆ ನೀವು ಕ್ರಮ ತಗೊಳ್ಳಿಲ್ಲ? ಯಾರು ಅವನು ಅವಮಾನಿಸಿದ್ದಾನೆ ಅವನ ಮೇಲೆ FIR ಏಕೆ ಆಗ್ಲಿಲ್ವಾ? ಘನತೆವೆತ್ತ ನಾಯಕರೇ, ನಾವು ಹೊಟ್ಟೆಯೊಳಗಡೆ ಉರಿಯನ್ನು ಇಟ್ಕೊಂಡಿದ್ದೇವೆ. ಈ ಇಳಿ ವಯಸ್ಸಿನಲ್ಲಿ ಅವರಿಗೆ ಆ ರೀತಿಯ ಮಾತುಗಳು ಬೇಕಾಗಿರಲಿಲ್ಲ. ಅದನ್ನಷ್ಟೇ ಕೇಳ್ತಿದ್ದೇನೆ ನಿಮ್ಮನ್ನು. ಒಬ್ಬರಿಗೊಂದು ನ್ಯಾಯ, ಮತ್ತೊಬ್ಬರಿಗೊಂದು ನ್ಯಾಯವಲ್ಲ. ನ್ಯಾಯ ಸರಿಸಮಾನವಾಗಿರಬೇಕು. ಇದೇ ಘನತೆ, ಇದೇ ವಿಚಾರ, ಇದೇ ವಿವೇಕ, ಇದೇ ಜ್ಞಾನ. ನಮಸ್ಕಾರ.